ನಾಲ್ಕನೇ ದಿನಕ್ಕೆ ಕಾಲಿಟ್ಟ ರೈತರ ಅಹೋರಾತ್ರಿ ಧರಣಿ. ಕೋಳಘಟ್ಟ ರೈತನ ಜಮೀನಿನಲ್ಲಿ ನೆಟ್ಟಿದ್ದ ತೆಂಗಿನ ಸಸಿಗಳನ್ನು ತಹಶೀಲ್ದಾರ್ ಕಿತ್ತು ಹಾಕಿಸಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಶನಿವಾರ ಆಗಮಿಸಿ ರೈತರಿಗೆ ಬೆಂಬಲವನ್ನು ಸೂಚಿಸಿದರು. ತಹಶೀಲ್ದಾರ್ ವೈಎಂ ರೇಣುಕುಮಾರ್ ರೈತ ವಿರೋಧಿ ಕ್ರಮವನ್ನು ಖಂಡಿಸಿ ಕೂಡಲೇ ರೈತರಿಗೆ ನ್ಯಾಯ ಒದಗಿಸಿಕೊಡುವಂತೆ ಒತ್ತಾಯಿಸಿದರು. ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿ, ರೈತ ತನ್ನ ಜಮೀನಿನಲ್ಲಿ ನೆಟ್ಟಿದ್ದ ತೆಂಗಿನ ಗಿಡವನ್ನು ತಹಶೀಲ್ದಾರ್ ಕೀಳಿಸಿದ್ದು ತಪ್ಪಾಗಿದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡುಬಂದಿದೆ. ಕ್ರಷರ್ ಮಾಲೀಕನಿಗೆ ರಸ್ತೆ ಮಾಡಿಕೊಡಲು ತೆರಳಿದ್ದ ತಹಶೀಲ್ದಾರ್ ರೈತರನ್ನ ಒಕ್ಕಲೆಬ್ಬಿಸಲು ಮುಂದಾಗಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಗೋಮಾಳ ಅಂತ ಹೇಳ್ತಾ ಇದ್ರು, ಗೋಮಾಳದಲ್ಲಿ ರೈತರ ಗಿಡಗಳನ್ನು ಕೀಳುವುದು ತಪ್ಪು. ಇಂತಹ ಅಧಿಕಾರ ಅವರಿಗೆ ಕೊಟ್ಟೋರು ಯಾರು ಅಂತ ಪ್ರಶ್ನೆ ಮಾಡಿದರು. ತಹಶೀಲ್ದಾರ್ ಆಗಿ ರೈತರ ಕಷ್ಟಕ್ಕೆ ಸ್ಪಂದಿಸಬೇಕು, ರೈತರ ಪರವಾಗಿ ನಿಲ್ಲಬೇಕಿತ್ತು. ಆದರೆ ಇತ್ತೀಚೆಗೆ ಬಂದಿರುವ ಗಣಿಗಾರಿಕೆಯ ಪರವಾಗಿ ನಿಂತಿರುವುದು ಬೇರೆಯನ್ನ ತಿಳಿಸ್ತಾ ಇದೆ. ಸುಮಾರು 76-77 ವರ್ಷಗಳಿಂದ ಉಳುಮೆ ಮಾಡ್ತಾ ಇರುವ ರೈತರ ಪರವಾಗಿ ಕೆಲಸ ಮಾಡಿ ಜಮೀನನ್ನು ಗುರುತಿಸಬೇಕಾಗಿತ್ತು. ಆದರೆ ಕೋಳಘಟ್ಟ ಗ್ರಾಮದ ರೈತ ಮಹಾಲಿಂಗಯ್ಯ ಉಳುಮೆ ಮಾಡ್ತಾ ಇರುವ ಜಮೀನು ಸರ್ಕಾರಿ ಗೋಮಾಳವಾಗಿದೆ ಅಂತ ತಹಶೀಲ್ದಾರ್ ಈಗಾಗಲೇ ಹೇಳಿದ್ದಾರೆ. ಮಹಾಲಿಂಗಯ್ಯರ ಜಮೀನು ಗುರುತಿಸಿ ಕೊಡುವ ಜವಾಬ್ದಾರಿ ತಹಶೀಲ್ದಾರ್ ಕರ್ತವ್ಯ. ಈಗಾಗಲೇ ಹೇಳಿಕೆ ನೀಡಿದಂತೆ ಸೋಮವಾರ ಸ್ಥಳಕ್ಕೆ ತೆರಳಿ ಮಹಾಲಿಂಗಯ್ಯರ ಜಮೀನು ಸ್ಥಳ ಗುರುತಿಸಿ ಜವಾಬ್ದಾರಿ ಒಪ್ಪಿದ್ದಾರೆ. ಇನ್ನು ಆಮೀನು ಗುರುತಿಸಿ ಕೊಡಲಿ, ಇಲ್ಲದೇ ಇದ್ರೆ ರೈತ ಸಂಘ ಮುಂದಿನ ದಿನ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಮಾಹಿತಿ ಹಕ್ಕು ಹೋರಾಟಗಾರ ಹಾಗೂ ಸಾಮಾಜಿಕ ಕಾರ್ಯಕರ್ತ HG Ramesh ಅವರು ಕೂಡ ಮಾತನಾಡಿದರು. ತೆಂಗಿನ ಗಿಡ ಕಿತ್ತು ಹಾಕಿದ್ದು ತಹಶೀಲ್ದಾರ್ ಕ್ರಮವನ್ನು ಖಂಡಿಸಿದ್ದು ರೈತರಿಗೆ ನಮ್ಮ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಕೋಳಘಟ್ಟ ಗ್ರಾಮದಲ್ಲಿ ಪರಿಸ್ಥಿತಿ ಬೇರೆಯೇ ಆಗಿದೆ. ಕ್ರಷರ್ನವರು ಪುಡಿ ರೌಡಿಗಳನ್ನು ಇಟ್ಕೊಂಡು ಬೆದರಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಕ್ರಷರ್ ಪರವಾಗಿರುವ ಅಧಿಕಾರಿಗಳು ಭ್ರಷ್ಟಾಚಾರಿಗಳಾಗಿದ್ದಾರೆ ಅಂತ ಆರೋಪಿಸಿದರು. ಅಧಿಕಾರಿಗಳು ಸೇರಿ ರೈತರನ್ನ ದಮನ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಸಂವಿಧಾನಬದ್ಧ ಕಾನೂನು ಪರವಾಗಿ ಕೆಲಸ ಮಾಡಿ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಧನಂಜಯ ಆರಾಧ್ಯ, ಉಪಾಧ್ಯಕ್ಷ ಗಂಗಾಧರಯ್ಯ, ಕಾರ್ಯದರ್ಶಿ ವಿಜಯಕುಮಾರ್, ರೈತ ಮುಖಂಡ ಬಸ್ತಿಹಳ್ಳಿ ರಾಜಣ್ಣ, ಚಂದ್ರಶೇಖರ್, ತಾಲೂಕು ಅಧ್ಯಕ್ಷ ನಾಗೇಂದ್ರ, ಮಾಹಿತಿ ಹಕ್ಕು ಹೋರಾಟಗಾರ ತಾಲೂಕು ಅಧ್ಯಕ್ಷ ರುದ್ರೇಶ್ ಸೇರಿದಂತೆ ಇತರರು ಇದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಇವ್ರು ಮಾಡಿರ್ತಕ್ಕಂಥ ಏನು ಇದಕ್ಕೆಲ್ಲ ಕಾರಣ ಅಂತೇಳಿ ತಾವೆಲ್ಲ ಗುರ್ತು ಮಾಡಿ ಆರೋಪ ಮಾಡ್ತಾ ಇದ್ರು, ಅದು ಕ್ಲಿಯರ್ ಆಗ್ಬೇಕಾಗೈತೆ. ಮಾನ್ಯ ತಹಶೀಲ್ದಾರ್ ಅಲ್ಲೇ ಖುದ್ದ ಬಂದು ವಿತ್ ಸರ್ವೇಯರ್ ಅದೆಲ್ಲ ಸ್ಪಾಟ್ ಸರ್ವೆ ಮಾಡಿ ಮಾಲಿಂಗಯ್ಯನ್ ಜಮೀನ್ ಯಾವುದು ಅಂತ ಹೇಳಿ ಮತ್ತೆ ಆ ಸರ್ವೆ ನಂಬರ್ ಯಾವುದು ಅಂತ ಹೇಳಿ ಅದನ್ನ ಖುದ್ದ ಅವರೇ ಸ್ವಾಧೀನದಲ್ಲಿ ನಿಂತು ತೋರಿಸುವಂತ ಕೆಲಸ ಮಾನ್ಯ ತಹಶೀಲ್ದಾರ್ ಅವರು ಮಾಡ್ತಾರೆ, ಹೌದಲ್ಲ? ಅದನ್ನ ಅವರು ಅಲ್ಲಿಂದ ಬಂದು ಬೇರೆ ತಹಶೀಲ್ದಾರಿಗೆ ಚಾರ್ಜ್ ಕೊಡ್ತಾರೆ. ಅಲ್ಲಿವರೆಗ ಅವರೇ ತಹಶೀಲ್ದಾರರು ಇದು ಜವಾಬ್ದಾರಿಯನ್ನ ಕೊಟ್ಟ ನಂತರ ಅವ್ರಿಗೆ ಹೊರಡ್ಬೋದು.
ಇದು ಸರ್, 7 ಎಕರೆ 10 ಗುಂಟೆಯಲ್ಲಿ ಈಗೆಲ್ಲ ಮಿಷಿನ್ ಕುಂತಿದಾವಲ್ಲ, ಅದ್ರದ್ದು ಹೆಂಗ್ ಮಾಡ್ತಾರೆ ಸರ್?
ಈಗ ಅದಕ್ಕೆ ಒಂದ್ ಸೆಕೆಂಡ್, ಅದಕ್ಕೆ ಭೂಮಿಯ ಮಾಲೀಕ ಯಾರು ಅಗ್ರಿಮೆಂಟ್ ಮಾಡಿ ಕೊಟ್ಟಿದಾನೋ ಆ
ಮಾಲಿಂಗಯ್ಯನ ಎತ್ಕೊಂಡು
ಅಲ್ಲಲ್ಲ, ಬೇರೆ ಇದ್ದಾರೆ.
ಮಾಲಿಂಗಯ್ಯ ಯಾರಿದಾನೋ ಅವನಿಗೆ ಹೇಳ್ತಾ ಇದ್ದೀನಿ, ಇವನು 3 ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ, ನಮ್ಮ ಕರಾರ್ ಪ್ರಕಾರ ನಡ್ಕೊಂಡಿಲ್ಲ. ಆ ಕಾರಣಕ್ಕೆ ಈ ಕೂಡಲೇ ಇವತ್ತಿಂದ ಈ ಗಳಿಗೆಯಿಂದ ಅವನ ನನ್ನ ಸಂಬಂಧ ಇಲ್ಲ, ಅವನ್ ತೆರವು ಮಾಡಿ ಕೊಡ್ಬೇಕಂತ ಹೇಳಿ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕಂತಾನೆ ಕಾನೂನು ಪ್ರಕಾರ. ಆಮೇಲೆ ಒಂದು ಕಂಪ್ಲೇಂಟ್ ಕೊಡ್ತಾನೆ, ಕಂಪ್ಲೇಂಟ್ ಪ್ರಕಾರ ಕೇಸ್ ರಿಜಿಸ್ಟರ್ ಆಗತ್ತೆ. ಪೊಲೀಸ್ನವ್ರು ಮಾಡ್ಬೋದು, ಬಿಡ್ಬೋದು. ಅವನೇ ಖುದ್ದ ವಕೀಲರ ನೆಟ್ಟು ಕೋರ್ಟ್ ಅಲ್ಲಿ ಕೇಸ್ ಫೈಲ್ ಮಾಡ್ತಾನೆ. ಈ ಪ್ರಕಾರ ಅವನ ನಮ್ಮ ಒಪ್ಪಂದ ಖತಮ್ ಆಗಿದೆ, ಆ ಕೂಡ್ಲೆ ಖಾಲಿ ಮಾಡ್ಕೊಡ್ಬೇಕು. ಅವನು ಹಠ ಮಾಡ್ತಾ ಇದ್ದಾನೆ ನಮಗೆ ತೊಂದರೆ ಕೊಡ್ಲಿಕ್ಕೆ ಅಂತೇಳಿ ಕೋರ್ಟ್ ಅಲ್ಲಿ ಅವನು ಮುಂದುವರಿಸ್ತಾನೆ. ಆ ಪ್ರಕಾರ ಅವನ ಸಂಬಂಧ ಕಡ್ದೋಗುತ್ತೆ. ಆ ಪ್ರಕಾರ ಅವನ್ ಖಾಲಿ ಮಾಡ್ಬೇಕಾಗತ್ತೆ, ಖಾಲಿ ಮಾಡ್ತಾನೆ. ಸರ್ಕಾರ ಏನಾರ ಭೂಮಿಯನ್ನ ಅವನಿಗೆ ಕೊಟ್ಟಿದ್ರೆ ಅದನ್ನ ಸುತ್ತ ಹಳ್ಳಿಯವ್ರು ನೀವೆಲ್ಲ ಸೇರಿಸ್ಕೊಳ್ಳಿ, ಅವನ್ ತಗೊಂಡೋಗಿ ನಿಮ್ಮೂರ್ ಗಡಿಯಿಂದ ಆಚೆಗೆ ಬಿಸಾಕಿ.
ಅಲ್ಲ ಸರ್, ನಾವ್ ಹೇಳ್ತಾ ಇರೋದು.
ಗ್ರಾಂಟ್ ಆಗಿದೆ, ಅವ್ರ ಅಪ್ಪನ ಗ್ರಾಂಟ್ ಆಗಿದೆ. ಅದನ್ನ ಗುರ್ತು ಮಾಡೋಕ್ಲಿಕ್ಕೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾನು ಸುಧಾ EDO ಸೂಚನೆ ಕೊಟ್ಟಿದ್ದೀನಿ. ಸೋಮವಾರ ಏನು ಅಧ್ಯಕ್ಷ ಹೇಳಿದ್ದಾರೆ, ಸೋಮವಾರವಾಗಿ ಐಡೆಂಟಿಫೈ ಮಾಡಿ ಕ್ರಮ ತಗೋತೀವಿ ಲೀಗಲ್.
ಕ್ರಮ ತಗತ್ತೀವಿ ಅನ್ನೋದಕ್ಕೆ ತೆರವು ಮಾಡ್ತೀವಿ ಅದನ್ನ.
ಕ್ರಮ ತಗೋತೀವಿ ಅಂದ್ರೆ ಅದನ್ನೇ.
55ರಿಂದ ಕುಲ್ಲ ಮಾಡಿಸ್ಬೇಕಲ್ಲ ಸರ್.
ಕಚೇರಿ ಮುಂದೆ ಅನಿರ್ದಿಷ್ಟ ಕಾಲ ಏನು ಸತ್ಯಾಗ್ರಹ ಮುಂದುವರೆದಿತ್ತು. ನಮ್ಮ ಧನಂಜಯ ಆರಾಧ್ಯ ಅವರು ಮತ್ತು ನಾಗೇಂದ್ರ ಅವರ ಮುಂದಾಳತ್ವದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ತಹಶೀಲ್ದಾರರು ಮಾಡಿರ್ತಕ್ಕಂಥದ್ದು ಗಿಡ ಕೀಳಿಸ್ತಕ್ಕಂಥ ತೆಂಗಿನ ಮರ ಕೀಳಿಸ್ತಕ್ಕಂಥದ್ದು ತಪ್ಪಾಗಿದೆ. ಮತ್ತು ಯಾರು ಗಣಿಗಾರಿಕೆ ಮಾಡ್ತಾನೋ ಅವನ ಅರ್ಜಿಯ ಮೇಲೆಗೆ ಇವರು ಹೋಗಿ ದಾರಿ ಬಿಡಿಸ್ಕೊಡಲಿಕ್ಕೆ ಹೋಗಿದ್ರು. ಅದ್ರ ಜೊತೆಗೆ ಈಗ ಆಗಿರ್ತಕ್ಕಂಥ ಅಕ್ಷಮ್ಯ ಏನಾಗಿದೆ, ಆ ಮಾಲಿಂಗಯ್ಯನ ಜಮೀನು ಸರ್ವೆ ಮತ್ತು ಆ ಜಾಗವನ್ನ ಗುರುತಿಸಿ ಖುಲ್ಲಾ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ತಹಶೀಲ್ದಾರರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಆ ಕಾರಣಕ್ಕೆ ಏನು ಸೋಮವಾರದ ನಂತರ ಈ ಹೋರಾಟದ ಪ್ರತಿಕ್ರಿಯೆ ಮತ್ತೆ ಚಾಲು ಆಗುತ್ತೆ.
ಈಗ ಹೋರಾಟ ಅಂತ್ಯ ಆಗುತ್ತೆ ಸರ್ ಈಗ ಇವತ್ತಿಂದ?
ಈಗ ಮಾನ್ಯ ತಹಶೀಲ್ದಾರ್ ಆಶ್ವಾಸನೆ ಏನ್ ಕೊಟ್ಟಿದಾರೋ ಅದ್ರ ಮೇರೆಗೆ ಮುಕ್ತಾಯ ಆಗುತ್ತೆ.
ಹೌದು.
ಅದು ಏನಾರು ಅದು ಪರಿಣಾಮ ಆಗದೆ ಇದ್ರೆ ಸೋಮವಾರ ಮುಂದಿನ ತೀರ್ಮಾನ ರೈತ ಸಂಘ ತಗೊಳುತ್ತೆ, ರೈತರು ಚಳವಳಿ ಶುರು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕೂಡ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ, ಇದು ತಪ್ಪು ಮುಂದುವರಿಯುವಂತ ಪ್ರಕ್ರಿಯೆ ಏನಾರ ಆದ್ರೆ ಇದನ್ನ ಮೇಲ್ಮಟ್ಟದ ಸರ್ಕಾರದ ಮಟ್ಟಕ್ಕೆ ತಗೊಂಡೋಗಿ ಇದನ್ನ ತಲಾಶ್ ಮಾಡಿಸೋ ಕೆಲಸವನ್ನ ನಾವು ಕೂಡ ಜವಾಬ್ದಾರಿಯನ್ನ ಹೊರ್ತೇವೆ.
ಸರಿ ಸರ್. ಈಗ ಅನ್ಯಾಯ ಆಗಿರೋ ರೈತನಿಗೆ ಸರ್ ಈಗ ಸೊಸಿ ಎಲ್ಲ ಕಿತ್ತಾಕಿದ್ದಾರೆ ಮತ್ತೆ.
ಈಗ ಅದಕ್ಕೆ ಈಗ ಅವರು ಒಪ್ಕೊಂಡಿದ್ದಾರೆ ಕಿತ್ತಾಕಿರೋದ್ರ ಬಗ್ಗೆ.
ಹ್ಞೂ.
ಇವ್ರು ಬಂದು ಖುದ್ದ ನಿಂತಲ್ಲೆಲ್ಲ ಜಾಗ ಗುರ್ತು ಮಾಡಿ ಘೋಷಣೆ ಮಾಡಿದ್ಮೇಲೆ ರೈತರು ಅದೇ ಗಿಡನ ನಡ್ತಾರೆ.
Okay sir.
Bharat ದೇಶದಲ್ಲಿ ಇದೀವಾ ಅಥವಾ ಬೇರೆ ಯಾವ್ದಾದ್ರು ಪ್ರದೇಶಕ್ಕೆ ನಾವು ಅಕ್ರಮವಾಗಿ ಬಂದ್ಬಿಟ್ಟಿದೀವ, ನಾವೇನಾದ್ರು ನುಸುಳುಕೋರಾಗಿ ಬಂದಿದೀವ ಅಂತ ಅನ್ನೋದು ನಾವು ಲೋಕಲ್ನಲ್ಲಿ ಇರ್ತಕ್ಕಂಥವ್ರು ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ. ಹಾಗಿದ್ಮೇಲೆ ಈ ಪೊಲೀಸ್ ಇಲಾಖೆ ಆಗ್ಬೋದು, ಕಂದಾಯ ಇಲಾಖೆ ಆಗ್ಬೋದು, ಅಥವಾ ಪಂಚಾಯತ್ ರಾಜ್ ಇಲಾಖೆ ಆಗ್ಬೋದು, ಇವರೆಲ್ಲರೂ ಕೂಡ ಸೇರಿ ರೈತರ ದಮನವನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಮುಂದೆ ನೀವು ಏನ್ ತಿಂತೀರೋ ಸ್ವಾಮಿ, ಕಲ್ಲನ್ನು ತಿಂತೀರೋ, ಜಲ್ಲಿ ತಿಂತೀರೋ, ಜಲ್ಲಿ ಪುಡಿ ತಿಂತೀರೋ, ಅನ್ನ ತಿನ್ನಲ್ವಾ ನೀವ್ ಯಾರುವೆ, ಮಣ್ ತಿಂತೀರಾ ನೀವೆಲ್ಲರೂ ಅಂತ ಹೇಳ್ಬಿಟ್ಟು ನಾವು ಕೇಳ್ಬೇಕಾದಂತ ಪರಿಸ್ಥಿತಿ ಇದೆ. ಹಾಗಾಗಿ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಅಧಿಕಾರಿಗಳಿಗೆ, ನೀವು ರೈತರ ಪರ, ಕಾನೂನು ಪರ, ರೈತರ ಪರ ಅನ್ನೋದಕ್ಕಿಂತನೂ ಸಂವಿಧಾನಬದ್ಧವಾದಂತ ಆಡಳಿತ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಕೆಟ್ಟ ದಿನಗಳು ಇವತ್ತಿನಿಂದ ಆರಂಭ ಆಗ್ತವೆ ಅಂತ ಹೇಳ್ಬಿಟ್ಟು ನಾನು ಎಚ್ಚರಿಕೆಯನ್ನು ಕೊಡ್ತೇನೆ.